ಹಾಯ್ ಎವ್ರಿವನ್, ನಾನಿವತ್ತು ಅಂಬಾರಿ ಫಿಲಿಮ್ದು ಆಕಾಶ ನೀನೇ ಸಾಂಗ್ನ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ please like, share and comment ಮಾಡಿ. ಆಕಾಶ ನೀನೇ ನೀಡೊಂದು ಗೂಡು, ಬಂತೀಗ ಪ್ರೀತಿ ಹಾರಿ. ತಂಗಾಳಿ ನೀನೇ ನೀಡೊಂದು ಹಾಡು, ಕಂಡಿತು ಕಾಲು ದಾರಿ. ಒಂದಾದ ಜೀವ ಹೂವಾಗುವಂತೆ ಎಂದೂ ಕಾಪಾಡಲಿ ಪ್ರೀತಿಯ ಅಂಬಾರಿ. ಆಕಾಶ ನೀನೇ ನೀಡೊಂದು ಗೂಡು, ಬಂತೀಗ ಪ್ರೀತಿ ಹಾರಿ. ಕಣ್ಣಿನಲ್ಲಿ ಕಣ್ಣೀರೇ ಲೋಕವೆಲ್ಲ ಹೂವಂದರ, ಭಾವ ಒಂದೇ ಆಗಿರೆ ಬೇಗೆ ಬೇರೆ ಭಾವಾಂತರ. ಎದೆಯಿಂದ ಹೊರ ಹೋಗೋ ಉಸಿರೆಲ್ಲ ಕನಸಾಗಲಿ, ಈ ಪ್ರೀತಿ ಜೊತೆಯಲ್ಲಿ ಒಂದೊಂದು ನನಸಾಗಲಿ. ಕೊನೆಯಿಲ್ಲದ ಕುಶಲೋಪರಿ ಪ್ರೀತಿಯ ಅಂಬಾರಿ. ಆಕಾಶ ನೀನೇ ನೀಡೊಂದು ಗೂಡು, ಬಂತೀಗ ಪ್ರೀತಿ ಹಾರಿ. ತಂಗಾಳಿ ನೀನೇ ನೀಡೊಂದು ಹಾಡು, ಕಂಡಿತು ಕಾಲು ದಾರಿ. ಕಾಣದಂತ ಹೊಸ್ತಿಲು ದೂರದಿಂದ ಬಾಯೆಂದಿದೆ, ಪೆದ್ದು ಮುದ್ದು ಜೋಡಿಗೆ ಸಿಕ್ಕ ಪ್ರೀತಿ ಸೊಗಸಾಗಿದೆ. ಆ ಸೂರ್ಯ ಸರಿದಾಗ ಈ ಪ್ರೇಮ ರೋಮಾಂಚನ, ಮುಸ್ಸಂಜೆ ಕವಿದಾಗ ಈ ಪ್ರೇಮ ನೀಲಾಂಚನ. ಮುಂದರಿಯುವ ಕಾದಂಬರಿ ಪ್ರೀತಿಯ ಅಂಬಾರಿ. ಆಕಾಶ ನೀನೇ ನೀಡೊಂದು ಗೂಡು, ಬಂತೀಗ ಪ್ರೀತಿ ಹಾರಿ. ತಂಗಾಳಿ ನೀನೇ ನೀಡೊಂದು ಹಾಡು, ಕಂಡಿತು ಕಾಲು ದಾರಿ. ಒಂದಾದ ಜೀವ ಹೂವಾಗುವಂತೆ ಎಂದೂ ಕಾಪಾಡಲಿ ಪ್ರೀತಿಯ ಅಂಬಾರಿ.